ಯಾವಹೂವುಯಾರಮುಡಿಗೋ?ಭಾಗ ಐವತ್ತೊಂಬತ್ತು. ಪಂಕಜ್ನ ಮಾತು ಕೇಳಿ ಪ್ರೀತಂನ ಮನಸ್ಸು ಹಗುರಾಗಿತ್ತು. ಸಾನ್ವಿಯ ಬಗ್ಗೆ ಕೇಳಿ ಅವನಿಗೆ ಹೆಣ್ಣು ಮಕ್ಕಳ ಬಗ್ಗೆ ಇದ್ದ ಕೆಟ್ಟ ಅಭಿಪ್ರಾಯ ಬದಲಾಗಿತ್ತು. ವಿಕ್ರಮ್ಗಾಗಿ ಸಾನ್ವಿ ಮಾಡಿದ ತ್ಯಾಗ ಪ್ರೀತಂಗೆ ಅವಳ ಬಗ್ಗೆ ಒಳ್ಳೆ ಅಭಿಪ್ರಾಯ ಮೂಡಿಸಿತ್ತು. ನಿಜವಾಗಲೂ ಇಂತಹ ಹೆಣ್ಣು ಮಕ್ಕಳು ಇದ್ದಾರಾ ಅನ್ಸಿತ್ತು ಅವನಿಗೆ. ನಿತಿನ್ ಕನ್ಸಲ್ಟೆನ್ಸಿಗೆ ಬಂದವನು ಅಲ್ಲಿದ್ದ ನೀತೂನ ನೋಡಿ ಅವನಿಗೆ ಕಿರಿಕಿರಿಯಾಗಿತ್ತು. ಅವನು ಅವಳನ್ನು ಕರೆದು ನೀನ್ಯಾಕೆ ಇಲ್ಲಿದ್ದೀಯಾ ಅಂತ ಕೇಳಿದ. ಅದಕ್ಕೆ ನೀತು, ಸರ್ ಇವತ್ತು ರಮ್ಯಾ ರಜೆಯಲ್ಲಿದ್ದಾರೆ, ಅದಕ್ಕೆ ರಾಹುಲ್ ಸರ್ ನನ್ನನ್ನು ಇಲ್ಲಿಗೆ ಕಳಿಸಿದ್ದಾರೆ ಎಂದಳು. ನಿತಿನ್, ಸರಿ ಮಾತು ಸಾಕು ಕೆಲಸ ಮಾಡಿ ಅಂತ ಸಿಡುಕಿದ. ನೀತು ಮನಸ್ಸಿನಲ್ಲಿ ಮಾತಾಡ್ಸಿದ್ದು ಇವರೇ, ಈಗ ಮಾತು ಸಾಕು ಕೆಲಸ ಮಾಡು ಅಂತಿರೋದು ಇವರೇ, ಇವ್ರಿಗೆ ಏನಾಗಿದೆ? ನನ್ನನ್ನು ಕಂಡ್ರೆ ಹೀಗೆಲ್ಲ ಆಡೋರು ನನ್ನ ಪ್ರೀತಿ ಮಾಡ್ತಾರಾ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಆ ಕನಸನ್ನು ಕಾಣೋದು ಬಿಟ್ಟು ವಾಸ್ತವದಲ್ಲಿ ಬದುಕೋದನ್ನು ಕಲಿಬೇಕು. ಅವರನ್ನು ಮರೆತು ಬದುಕೋದು ಅನಿವಾರ್ಯ. ಆ ದೇವರಿಗೆ ನನ್ನ ಮೇಲೆ ಕರುಣೆ ಇಲ್ಲ. ಜೀವನದಲ್ಲಿ ನಾನೇನು ಆಸೆ ಪಡಲಿಲ್ಲ, ಆದರೆ ಇವರ ಪ್ರೀತಿನ ಬಯಸಿದೆ. ಆದರೆ ಅದು ಕೂಡ ಈ ಜನ್ಮದಲ್ಲಿ ನನಗೆ ಸಿಗಲ್ಲ ಎಂದು ನೊಂದುಕೊಂಡಳು. ಪ್ರೀತಮ್ ಪಂಕಜ್ ಚೇಂಬರ್ನಲ್ಲಿ ಕುಳಿತಿದ್ದರು. ವಿಕ್ರಮ್ ತನ್ನ ಕೆಲಸ ಮುಗಿಸಿ ಅಲ್ಲಿಗೆ ಬಂದ. ಅವನು ಪ್ರೀತಮ್ ಕಡೆ ನೋಡುತ್ತಾ, ಸರ್ ಸಾರಿ, ಕೆಲಸದ ಅರ್ಜೆಂಟ್ನಲ್ಲಿ ಮಾತಾಡಲಿಲ್ಲ, ಕ್ಷಮಿಸಿ. ನೀವು ಏನು ಕೆಲಸ ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೋಬಹುದಾ ಎಂದ. ಪ್ರೀತಮ್, ವಿಕ್ರಮ್, ನಾನು ನಿಮ್ಮನ್ನು ಹೆಸರಿಟ್ಟು ಕರೆಯಬಹುದಾ? ನಾನು ಪಂಕಜ್ಗೆ ಫ್ರೆಂಡ್ ಅಂದಮೇಲೆ ನಿಮಗೂ ಕೂಡ ಫ್ರೆಂಡ್. ದಯವಿಟ್ಟು ನನ್ನನ್ನು ಸರ್ ಅಂತ ಕರಿಬೇಡಿ. ನಿಮಗೆ ನನ್ನ ಬಗ್ಗೆ ತಿಳ್ಕೊಳ್ಳೋ ಎಲ್ಲ ಹಕ್ಕು ಇದೆ. ಇವತ್ತಿಂದ ನಾನು ಕೂಡ ನಿಮ್ಮ ಫ್ರೆಂಡ್ಗಳಲ್ಲಿ ಒಬ್ಬ. ದಯವಿಟ್ಟು ನನ್ನ ಫ್ರೆಂಡ್ಶಿಪ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನನಗೆ ತುಂಬ ಖುಷಿಯಾಗತ್ತೆ ಎಂದ. ವಿಕ್ರಮ್, ಅಯ್ಯೋ ನೀವು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಕ್ಷಣದಿಂದ ನೀವು ನನ್ನ ಪ್ರಾಣ ಸ್ನೇಹಿತರಲ್ಲಿ ಒಬ್ಬರು ಎಂದ. ಪ್ರೀತಮ್, ಹಾಗಿದ್ದ ಮೇಲೆ ಎಲ್ಲರನ್ನೂ ನೀವು ಏಕವಚನದಲ್ಲಿ ಮಾತಾಡಿಸೋ ಥರ ನನ್ನನ್ನು ಹೋಗೋ ಬಾರೋ ಅಂತ ಕರಿಬಹುದು ಎಂದ. ವಿಕ್ರಮ್ ಖುಷಿಯಿಂದ, ಧಾರಾಳವಾಗಿ, ನೀವು ಅಷ್ಟೇ ನನ್ನ ಏಕವಚನದಲ್ಲಿ ಮಾತನಾಡಿಸಬಹುದು, ನಂದು ಕೂಡ ಯಾವ ಅಭ್ಯಂತರ ಇಲ್ಲ ಎಂದ ನಗುತ್ತಾ. ನಿತಿನ್, ನೀತು ಅಲ್ಲಿದ್ದ ಕಾರಣ ಅವನಿಗೆ ಕೆಲಸದ ಕಡೆ ಗಮನ ಕೊಡಲಾಗುತ್ತಿರಲಿಲ್ಲ. ಆದರೆ ಅವನು ಅವಳ ಮೇಲೆ ಸಿಡುಕುತ್ತಿದ್ದ. ಅವಳು ಯಾವುದೇ ತಪ್ಪು ಮಾಡದಿದ್ದರೂ ಅವಳಿಗೆ ಪದೇ ಪದೇ ಬೈಯುತ್ತಿದ್ದ. ರಾಹುಲ್ ತನ್ನ ಕೆಲಸವನ್ನು ಮುಗಿಸಿಕೊಂಡು ನಿತಿನ್ ಇದ್ದ ಕನ್ಸಲ್ಟೆನ್ಸಿ ರೂಮ್ನ ಬಳಿ ಬಂದ. ಅವನು ಬಂದು ನಿಂತ ಐದು ನಿಮಿಷದಲ್ಲಿ ನಿತಿನ್ ನೀತುಗೆ ಎರಡು ಮೂರು ಬಾರಿ ಬೈದಿದ್ದ. ರಾಹುಲ್ಗೆ ಇದನ್ನು ನೋಡಿ ನಿತಿನ್ದು ಏಕೋ ಅತಿಯಾಯ್ತು ಎನಿಸಿತು. ಅವನು ಕೂಡ ಬಂದು ಕನ್ಸಲ್ಟೆನ್ಸಿ ರೂಮಲ್ಲಿ ಕುಳಿತ. ರಾಹುಲ್, ನೀತು ನೀನು ಹೋಗಮ್ಮ, ಎಮರ್ಜೆನ್ಸಿ ವಾರ್ಡ್ನಲ್ಲಿರೋ ಮೇರಿನ ಇಲ್ಲಿಗೆ ಕಳುಹಿಸು ಎಂದ. ನೀತು ಏನನ್ನೂ ಮಾತನಾಡದೆ ಸರಿ ಎಂದು ತಲೆಯಾಡಿಸಿ ಅಲ್ಲಿಂದ ಹೋದಳು. ಅವಳು ಹೋದ ನಂತರ ರಾಹುಲ್, ನಿತಿನ್ ನಿಂದ್ಯಾಕೋ ಅತಿ ಆಗ್ತಾ ಇದೆ. ನಾನು ನೋಡಿದ ಹಾಗೆ ಇಲ್ಲಿ ಕೆಲಸ ಮಾಡೋ ಎಲ್ರೂ ಒಂದಲ್ಲ ಒಂದು ತಪ್ಪು ಮಾಡಿದ್ದಾರೆ. ಆದರೆ ನೀತು ಬಂದಾಗಿಂದ ನೋಡ್ತಾನೇ ಇದ್ದೀನಿ, ಒಂದೇ ಒಂದು ತಪ್ಪನ್ನು ಕೂಡ ಅವಳು ಮಾಡಿಲ್ಲ. ಅಂಥದ್ರಲ್ಲಿ ನೀನ್ಯಾಕೋ ಯಾವಾಗಲೂ ಬೈತಿರ್ತೀಯ? ನಿನಗೇನು ಹುಚ್ಚ? ಆ ಹುಡುಗಿನ ಸುಮ್ಮನೆ ಬೈತೀಯಲ್ಲ, ಇದೇ ನಿನಗೆ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸಲ ಆ ಹುಡುಗಿನ ಬೈದರೆ ನಾನಂತೂ ಸುಮ್ಮನೆ ಇರಲ್ಲ ಎಂದ ಕೋಪದಲ್ಲಿ. ನಿತಿನ್ಗೆ ನಿಜವಾಗ್ಲೂ ಆ ರೀತಿ ನಡೆದುಕೊಂಡಿದ್ದು ತಪ್ಪು ಅನ್ನಿಸ್ತು. ಆಗ ಅವನು, ಸಾರಿ ರಾಹುಲ್, ಏನು ಟೆನ್ಷನ್ ಕಣೋ, ಅವಳನ್ನು ನೋಡಿದರೆ ಸಾಕು ತುಂಬ ಇರಿಟೇಟ್ ಆಗ್ತೀನಿ, ಯಾಕೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ದಯವಿಟ್ಟು ನಾನು ಇರೋ ಕಡೆ ಮಾತ್ರ ಆ ಹುಡುಗಿನ ಡ್ಯೂಟಿಗೆ ಹಾಕಬೇಡ ಎಂದ. ರಾಹುಲ್, ನೀನು ಹೇಳ್ದಾಗೆ ಕೇಳೋಕ್ಕಾಗಲ್ಲ, ಕೆಲವೊಮ್ಮೆ ಹಾಕಲೇಬೇಕಾದ ಅನಿವಾರ್ಯತೆ ಇರುತ್ತೆ. ಮೊದಲು ನಿನಗೆ ನೀನೇ ಕೇಳ್ಕೊ, ಆ ಹುಡುಗಿನ ನೋಡಿದರೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀಯಾ ಅಂತ. ನಂತರ ನೀನು ಮಾಡ್ತಿರೋದು ಸರಿನೋ ತಪ್ಪೋ ಅಂತ ಯೋಚನೆ ಮಾಡು ಎಂದ. ರಾಹುಲ್ ಅಲ್ಲಿಂದ ಹೊರಟ. ಅಷ್ಟರಲ್ಲಿ ಅಲ್ಲಿಗೆ ನರ್ಸ್ ಮೇರಿ ಬಂದಳು. ರಾಹುಲ್ ಕೂಡ ಪಂಕಜ್ನ ಬಳಿ ಬಂದನು. ಅವನು ಕೋಪದಲ್ಲಿದ್ದಿದ್ದನ್ನು ನೋಡಿ ಪಂಕಜ್, ಯಾಕೋ ಕೋಪ ಮಾಡ್ಕೊಂಡಿದ್ಯಾ ಎಂದ. ಅದಕ್ಕೆ ರಾಹುಲ್, ಆ ನಿತಿನ್ದು ತುಂಬ ಅತಿ ಆಯಿತು ಕಣೋ, ನೀತುಗೆ ಯಾವಾಗಲೂ ಬೈತಾ ಇರ್ತಾನೆ, ಆದರೆ ಯಾಕೆ ಬೈತಾನೆ ಅಂತ ಅವನಿಗೆ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಕ್ಲಾಸ್ ತಗೊಂಡು ಬಂದೆ ಎಂದ. ವಿಕ್ರಮ್, ಹೌದು ಕಣೋ, ಆ ಹುಡುಗಿನ ನೋಡಿದರೆ ಸಾಕು ಬೈತಾ ಇರ್ತಾನೆ, ಆ ಹುಡುಗಿ ತುಂಬ ಒಳ್ಳೆಯವಳು, ಇವನಿಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಎಂದ. ರಾಹುಲ್, ವಿಕ್ರಮ್, ನಿಮ್ಮನೇಲಿ ಫ್ರೆಂಡ್ಸ್ಗೆ ಅಂತ ಪಾರ್ಟಿ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಅದು ಯಾವಾಗ ಅಂತ ತಿಳ್ಕೋಬಹುದಾ ಎಂದ. ಅದಕ್ಕೆ ವಿಕ್ರಮ್, ನನಗೆ ಸ್ವಲ್ಪ ಟೈಮ್ ಬೇಕು ಕಣೋ. ಯಾಕೋ? ಸಾನ್ವಿ ಟೂ ಡೇಸ್ನಿಂದ ರೂಮಿಂದ ಆಚೆನೇ ಬಂದಿಲ್ಲ, ಅಪ್ಪ ಅಮ್ಮನ ಹತ್ರ ಕೂಡ ಮಾತಾಡಿಲ್ವಂತೆ. ಅಮ್ಮ ನನ್ನನ್ನು ಕಾರಣ ಕೇಳ್ತಾ ಇದ್ರು, ಏನು ಹೇಳಬೇಕು ಅಂತ ಗೊತ್ತಾಗದೆ ತಪ್ಪಿಸಿಕೊಂಡು ಬಂದಿದ್ದೀನಿ. ಅವಳು ನನ್ನ ಹತ್ರ ಮಾತಾಡ್ತಾನೇ ಇಲ್ಲ, ಯಾವಾಗಲೂ ಬೇಜಾರಲ್ಲೇ ಇರ್ತಾಳೆ, ಮನಸ್ಸಲ್ಲಿ ನೋವಿದೆ, ಏನು ಅಂತ ಕೇಳೋಣ ಅಂದರೆ ಮಾತಾಡೋಕೆ ಸಿಕ್ಕಿಲ್ಲ. ಅವಳ ಮನಸ್ಸು ಕೂಡ ಸ್ವಲ್ಪ ತಿಳಿಯಾಗಲಿ, ನೋಡೋಣ, ಇವತ್ತು ಸಂಜೆ ಮಾತಾಡೋಕೆ ಟ್ರೈ ಮಾಡ್ತೀನಿ. ನಾವು ಅವಳಿಗೆ ಹೇಳಬೇಕು ಅಂದ್ಕೊಂಡಿರೋ ವಿಷಯ ಅವಳ ಲೈಫ್ಗೆ ಸಂಬಂಧಪಟ್ಟಿರೋ ದೊಡ್ಡ ನಿರ್ಧಾರ. ಹಾಗಾಗಿ ಅವಳ ಮನಸ್ಸು ಸರಿ ಇರಬೇಕು ಅಲ್ವಾ ಎಂದ. ಪ್ರೀತಮ್ಗೆ ಎಲ್ಲ ವಿಷಯ ಗೊತ್ತಿದ್ದರಿಂದ ಸಾನ್ವಿಗೆ ವಿಕ್ರಮ್ ಹೇಳೋಕೆ ಹೊರಟಿರುವ ವಿಷಯ ಯಾವುದು ಅಂತ ಗೊತ್ತಿತ್ತು. ಆದ್ರೆ ಸಾನ್ವಿ ಏನಾದರೂ ವಿಕ್ರಮ್ನ ಪ್ರೀತಿಸ್ತಿದ್ರೆ ತಾನು ಪ್ರೀತಿ ಮಾಡೋ ಹುಡುಗನೇ ತನಗೆ ಬೇರೆ ಹುಡುಗನನ್ನ ಮದುವೆ ಮಾಡೋಕೆ ಹೊರಟಿದ್ದಾನೆ ಅನ್ನೋದು ಅವರಿಗೆ ಗೊತ್ತಾದರೆ ಅವರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ತನ್ನ ಮನಸ್ಸಿನಲ್ಲೇ ಪ್ರೀತಮ್ ಯೋಚಿಸುತ್ತಿದ್ದ. ಪಂಕಜ್ ಕೂಡ ಅದೇ ಯೋಚನೆಯಲ್ಲಿದ್ದ. ಅವನಿಗೆ ಮುಂದೇನು ಮಾಡಬೇಕೆಂದು ಗೊತ್ತಾಗದೆ ಯೋಚಿಸುತ್ತಿದ್ದ. ಈಗ ಪ್ರೀತಮ್, ರಾಹುಲ್ ಕೂಡ ಅವನ ಸಹಾಯಕ್ಕಿದ್ದರು. ವಿಕ್ರಮ್ ಹೋದ್ಮೇಲೆ ಅವ್ರ ಜೊತೆ ಮಾತಾಡಿ ಅವರಿಂದ ಸಜೆಷನ್ ತಗೋಬೇಕು ಅಂದುಕೊಂಡ. ಎಲ್ಲಕ್ಕಿಂತ ಮುಂಚೆ ನಿಶಾಳ ನಿಜ ಕ್ಯಾರೆಕ್ಟರ್ ಬಗ್ಗೆ ಸರಿಯಾದ ಸಾಕ್ಷಿ ಸಿಕ್ಕಿದ್ರೆ ವಿಕ್ರಮ್ನ ನಿಶಾಳಿಂದ ದೂರ ಮಾಡಬಹುದು. ಅದಾದ್ಮೇಲೆ ಬೇರೆ ಕೆಲಸ ಅನ್ಕೊಂಡು ಸುಮ್ಮನಾದ. ಪ್ರೀತಮ್, ನಾನಿನ್ನು ಬರ್ತೀನಿ, ಎರಡು ದಿನದಿಂದ ಪಂಕಜ್ ರೆಸ್ಟ್ ಮಾಡು ಅಂತ ಅವರ ಮನೆಯಲ್ಲಿ ಉಳಿಸಿಕೊಂಡು ಬಿಟ್ಟ. ಕೆಲಸ ಪೆಂಡಿಂಗ್ ಉಳಿದುಕೊಂಡು ಬಿಟ್ಟಿದೆ, ಮತ್ತೆ ಮೀಟ್ ಮಾಡೋಣ ಬಾಯ್ ಎಂದು ಹೇಳಿ ಅಲ್ಲಿಂದ ಹೊರಟ. ಪಂಕಜ್ ನಿಟ್ಟುಸಿರು ಬಿಡುತ್ತಾ, ಪಾಪ ಇವನ ಹಣೆಬರಹನೇ ಚೆನ್ನಾಗಿಲ್ಲ ಎಂದ. ವಿಕ್ರಮ್, ಯಾಕೋ ಹಾಗಂತೀಯ, ಏನಾಗಿದೆ ಅವರಿಗೆ ಅಂತ ಕೇಳ್ದ. ಪಂಕಜ್ ಮನಸ್ಸಲ್ಲೇ, ನಿನ್ನ ಕತೆ ಅವನಿಗೆ, ಅವನ ಕತೆ ನಿನಗೆ ನಾನೇ ಹೇಳ್ತಿದ್ದೀನಿ, ಹಾಗೆ ನಿಮ್ಮ ಲೈಫ್ನ ಸರಿ ಮಾಡೋ ಹೊಣೆ ಕೂಡ ನಾನೇ ತಗೋತೀನಿ ಅಂದುಕೊಂಡ. ನಂತರ ಅವನು ಪ್ರೀತಮ್ನ ಜೀವನದ ಕತೆ ಹೇಳಿ, ನಿಜವಾಗ್ಲೂ ವಿಕ್ರಮ್, ಇಂಥ ಹೆಣ್ಮಕ್ಳು ಪ್ರಪಂಚದಲ್ಲಿ ಇರ್ತಾರೆ ಅಂತ ಪ್ರೀತಮ್ ಕತೆ ಕೇಳಿದ ಮೇಲೆ ಗೊತ್ತಾಗಿತ್ತು ಎಂದ. ಒಂದು ಕ್ಷಣ ವಿಕ್ರಮ್ಗೆ ನಿಶಾ ಕೂಡ ನನಗೆ ಮೋಸ ಮಾಡ್ತಿರಬಹುದಾ ಅಂತ ಅನ್ನಿಸ್ತು. ಅವಳು ಟೂರ್ನಿಂದ ಬಂದರೂ ಸುಳ್ಳು ಹೇಳಿದ್ದು, ಬೇರೆ ಹುಡುಗನ ಜೊತೆ ಕ್ಲೋಸ್ ಆಗಿ ಇದ್ದಿದ್ದು ಎಲ್ಲವೂ ನೆನಪಾಯಿತು. ಆದರೆ ಅವಳ ಮೇಲಿದ್ದ ಅವನ ಅಪಾರ ಪ್ರೀತಿ, ಅವಳು ಹಾಗಿಲ್ಲ, ಒಳ್ಳೆಯವಳು ಅಂತ ತನಗೆ ತಾನೇ ಸಮಾಧಾನ ಮಾಡಿಕೊಂಡ. ಪಂಕಜ್ ಹೇಗಾದರೂ ಮಾಡಿ ವಿಕ್ರಮ್ಗೆ ನಿಶಾಳ ನಿಜವಾದ ಗುಣ ಬೇಗ ಗೊತ್ತಾಗೋ ಹಾಗೆ ಮಾಡಬೇಕು.
ಆದಷ್ಟು.
ಇಲ್ಲ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದು ಹೇಗಂತ ಗೊತ್ತಾಗ್ತಿಲ್ಲ. ಆಮೇಲೆ ನಿತಿನ್ಗೆ ನೀತು ಪ್ರೀತಿ ಬಗ್ಗೆ ತಿಳಿಸಿ, ನಿತಿನ್ ಮನಸ್ಸಲ್ಲಿ ಸಾನ್ವಿ ಬಗ್ಗೆ ಇರೋ ಪ್ರೀತಿನ ಬರೀ ಅಟ್ರಾಕ್ಷನ್ ಅಂತ ಅರ್ಥ ಮಾಡಿಸಬೇಕು. ಯಾವ ಕೆಲಸನ ಹೇಗೆ ಮಾಡಬೇಕು, ಎಲ್ಲಿಂದ ಶುರು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತಲೆ ಕೆಟ್ಟು ಹೋಗ್ತಿದೆ. ಸದ್ಯ ನನ್ನ ಹೆಲ್ಪ್ಗೆ ಪ್ರೀತಮ್ ಮತ್ತು ರಾಹುಲ್ ಇದ್ದಾರೆ. ದೇವರೇ ದಯವಿಟ್ಟು ದಾರಿ ತೋರಿಸಪ್ಪ ಅಂತ ಮನಸ್ಸಲ್ಲೇ ದೇವರನ್ನ ಬೇಡ್ಕೊಂಡ. ಹಾಗಿದ್ರೆ ಪಂಕಜ್ ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನ? ವಿಕ್ರಮ್ ಸಾನ್ವಿ ಒಂದಾಗ್ತಾರಾ? ನಿತಿನ್ ನೀತು ಒಂದಾಗ್ತಾರಾ? ತಿಳ್ಕೊಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.